ಈಗಿನ ಸಂಸದರು ಸನ್ಮಾನ್ಯ ರಾಘವೇಂದ್ರ ಅವರು ಬರ್ತಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ರಾಘಣ್ಣ ಅವರಿಗೆ, ರಾಘಣ್ಣ ಅವರಿಗೆ.
ಹಿರಿಯರಾದಂತಹ ಸನ್ಮಾನ್ಯ ರುದ್ರೇಗೌಡರಿಗೆ ಧನ್ಯವಾದಗಳು. ಭಾರತ್ ಮಾತಾ ಕಿ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ರೈತ ನಾಯಕ ಬಿ ಎಸ್ ಯಡಿಯೂರಪ್ಪನವರಿಗೆ, ನಮ್ಮ ಅಭ್ಯರ್ಥಿ.
M P, member of parliament, ನಮ್ಮ ಪಂಚಾಯತಿ ಮೆಂಬರು ಎಂ ಪಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅವರು ಸಹ ಪಂಚಾಯತಿ ಮೆಂಬರ್ ಆಫ್ ಪಂಚಾಯತ್. ಇವತ್ತು ಪಂಚಾಯತಿ ಮೆಂಬರ್ ಏನು ಕೆಲಸ ಮಾಡ್ತಾ ಇದ್ರು ಅಷ್ಟು ಕೆಲಸವನ್ನ.
ಇತ್ತು. ಮೊದಲ ಬಾರಿಗೆ ಭಾರತದ ವಿಜ್ಞಾನಿಗಳು ಕೋವಿಡ್ ವ್ಯಾಕ್ಸಿನ್ ಕಂಡುಹಿಡಿದು ಪ್ರತಿಯೊಬ್ಬರಿಗೂ ಮೂರು ವ್ಯಾಕ್ಸಿನ್ ಅನ್ನು.
ನಮ್ಮ ಬಿಳಿಕಿ, ನಮ್ಮ ಬಳ್ಳಿಗಾವಿ, ನಮ್ಮ ನರಸಾಪುರ, ಹರಗಿ, ತೊಗರ್ಸಿ, ಚಿಕ್ಕಮಾಗಡಿ, ಅಗ್ರಾಮುಚಡಿ ಈ ಎಲ್ಲ ಗ್ರಾಮ ಪಂಚಾಯತಿಯ ಒಳಪಟ್ಟಂತ ಗ್ರಾಮಗಳಿಂದ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಮಾಜಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಯಡಿಯೂರಪ್ಪ ಸಾಹೇಬರ ಆಶೀರ್ವಾದದಿಂದ ನಿಮ್ ರಾಘಣ್ಣ ವಿಜಯಣ್ಣ ಮಾಡಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ತಾವೇ ಹೇಳಿ, ನಮ್ಮ ಉರುಗುಣಿಗೆ ತಾಳಗುಂದ ಹೋಬಳಿಗೆ ನೀರಾವರಿ ಆಗ್ಬೇಕು ಅಂತ ಹೇಳಿ ನಮ್ಮ ಪುರತ್ಕೆರೆ ಹಿರೇಕೆರೆ ತಾಲೂಕಿಂದ ಅಲ್ಲಿ ನೂರಾರು ಎಕರೆ ರೈತರ ಭೂಮಿಯನ್ನ ಮುಳುಗಿಸಿ ನಮ್ಮೂರಿಗೆ ನಾವು ನೀರು ತಂದ್ವಲ್ಲ. ಇವತ್ತು ಕೂಡ ನಮ್ಮ ರೈತರ ಹೊಲಗದ್ದೆಯಲ್ಲಿ ಒಂದ್ ಇಂಚು ಎರಡು ಇಂಚು ಇಂಥ ಬರಗಾಲದಲ್ಲಿ ಕೂಡ ಇವತ್ತು ನೀರು ಉಳಿಸ್ಕೊಂಡು ತೋಟವನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸ ಇವತ್ತು ಏನಾದ್ರು ಆಗ್ತಿದೆ ಅಂದ್ರೆ ಅದ್ರ ಹಿಂದೆ ನಿಮ್ಮ ಯಡಿಯೂರಪ್ಪನವರ ಒಂದು
ಬಹುಶಃ ದೇಶದಲ್ಲೇ ಇವತ್ತು ತನ್ನ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಮಾಡಿರ್ತಕ್ಕಂಥ ಸಂಸದರ ಪಟ್ಟಿಯಲ್ಲಿ ರಾಘಣ್ಣ ಅವರು ಮೂರನೇ ಸ್ಥಾನ, ಎರಡನೇ ಸ್ಥಾನ ಬರ್ತದೆ. ಅಷ್ಟು ಅಭಿವೃದ್ಧಿ ಕೆಲಸಗಳನ್ನ ರಾಘಣ್ಣ ಅವರು ಮಾಡಿದ್ದಾರೆ. ಇವತ್ತು ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ. ಜೂನ್ ಏಳನೇ ತಾರೀಕು ಮತದಾನ. ಇವತ್ತು ನಮ್ಮ ಅಭ್ಯರ್ಥಿಗಳಾಗಿ ಮತ್ತೊಮ್ಮೆ ರಾಘಣ್ಣ ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿರ್ತಕ್ಕಂಥ ರಾಘಣ್ಣ ನಾಲ್ಕನೇ ಬಾರಿಗೆ ಇವತ್ತು ಚುನಾವಣಾ ಅಖಾಡದಲ್ಲಿ ನಿಂತಿದ್ದಾರೆ. ಇವತ್ತು ನಮ್ಮ ರಾಜಕೀಯ ವಿರೋಧಿಗಳು ಏನೇ ಏನೇ ಹೇಳಿದ್ರು ಸಹ ರಾಘಣ್ಣ ಅವರು ಸಂಸದರಾಗಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರ ಜೊತೆ, ಮತದಾರರ ಜೊತೆ, ಜನಾನುರಾಗಿಯಾಗಿ ಎಲ್ಲರ ಜೊತೆ ಒಂದು ಉತ್ತಮ ಸಂಬಂಧ ಬಾಂಧವ್ಯನ ಇಟ್ಕೊಂಡು ಒಬ್ಬ ಸಂಸದರಾಗಿ ಅತ್ಯುತ್ತಮ ಸೇವೆಯನ್ನ ಮಾಡಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಯಾವ ರೀತಿ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ, ಅಧಿಕಾರದ ಅಮಲಿನಲ್ಲಿ ತೇಲ್ತಾ ಇದ್ದಂತ ಕಾಂಗ್ರೆಸ್ ಪಕ್ಷ ಇವತ್ತು ಅವರಿಗೆ ಜ್ಞಾನೋದಯ ಆಗಿದೆ. ತಮ್ಮ ಕಾಂಗ್ರೆಸ್ ಪಕ್ಷದ ಬೂಟಾಟಿಕೆ ನಡೆಯೋದಿಲ್ಲ. ಇಡೀ ದೇಶದ ಜನ ಇವತ್ತು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಒಂದು ಆಸೆಯನ್ನು ಇಟ್ಕೊಂಡಿದ್ದಾರೆ.
ಸಮಾಜಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಯಡಿಯೂರಪ್ಪ ಸಾಹೇಬರ ಆಶೀರ್ವಾದದಿಂದ ನಿಮ್ ರಾಘಣ್ಣ ವಿಜಯಣ್ಣ ಮಾಡಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ತಾವೇ ಹೇಳಿ, ನಮ್ಮ ಉರುಗುಣಿಗೆ ತಾಳಗುಂದ ಹೋಬಳಿಗೆ ನೀರಾವರಿ ಆಗ್ಬೇಕು ಅಂತ ಹೇಳಿ ನಮ್ಮ ಪುರುತ್ಕೆರೆ ಹಿರೇಕೆರೂರು ತಾಲೂಕಿಂದ ಅಲ್ಲಿ ನೂರಾರು ಎಕರೆ ರೈತರ ಭೂಮಿಯನ್ನ ಮುಳುಗಿಸಿ ನಮ್ಮೂರಿಗೆ ನಾವು ನೀರು ತಂದ್ವಲ್ಲ. ಇವತ್ತು ಕೂಡ ನಾವು ರೈತರ ಹೊಲಗದ್ದೆಯಲ್ಲಿ ಒಂದ್ ಇಂಚು ಎರಡು ಇಂಚು ಇಂಥ ಬರಗಾಲದಲ್ಲಿ ಕೂಡ ಇವತ್ತು ನೀರು ಉಳಿಸ್ಕೊಂಡು ತೋಟವನ್ನು ಉಳಿಸ್ಕೊಂಡು ಹೋಗುವಂತ ಕೆಲಸ ಇವತ್ತು ಏನಾದ್ರು ಆಗ್ತಿದೆ ಅಂದ್ರೆ ಅದ್ರ ಹಿಂದೆ ನಿಮ್ಮ ಯಡಿಯೂರಪ್ಪನವರ ಒಂದು ನಮ್ಮ ಬಿಳಿಕಿ, ನಮ್ಮ ಬಳ್ಳಿಗಾವಿ, ನಮ್ಮ ನರಸಾಪುರ, ಹರಗಿ, ತೊಗರ್ಸಿ, ಚಿಕ್ಕಮಾಗಡಿ, ಅಗ್ರಾಮುಚಡಿ ಈ ಎಲ್ಲ ಗ್ರಾಮ ಪಂಚಾಯತಿಯ ಒಳಪಟ್ಟಂತ ಗ್ರಾಮಗಳಿಂದ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ.